ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಲಾಸ್ಟ್ ವಿಡಿಯೋ MANTRALAYAದ್ದು. ಸೊ ನೈಟ್ ಆಗಲೇ ಮಾರ್ನಿಂಗ್ 3 ಗಂಟೆ ಆಗಿತ್ತು. ಮಳೆನೇ ಉದುರ್ತೈತೆ. ಸೊ ಮಳೆ ಬರುತ್ತೆ ಅಂತೇಳ್ಬಿಟ್ಟು ನಾವು ಟೈಮ್ ಆಯಿತು ಅಂತೇಳಿ ರೂಮಿಗೆ ಹೊರಟ್ವಿ. ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಅಲ್ಲಿಂದ ಬಸ್ ಸಿಗುತ್ತೆ ಹೋಗೋಣ ಅಂತೇಳಿ, ಟೈಮ್ ಬೇರೆ ಆಗುತ್ತೆ ಅಂತೇಳ್ಬಿಟ್ಟು. ಸೊ ಮಳೆ ಬರ್ತಾಯಿತ್ತಲ್ಲ, ಎಲ್ಲರೂ ಎದ್ದೇಳ್ತಾ ಇದ್ದರು. ಮಳೆ ಹನಿ ಉದುರ್ತಿತ್ತು, ಆದರೆ ಮಳೆ ಏನು ಬರಲಿಲ್ಲ ಫ್ರೆಂಡ್ಸ್, ಜೋರೇನು ಬರಲಿಲ್ಲ, ಹನಿ ಹನಿ ಅಷ್ಟೇ ಉದುರ್ತಾಯಿತ್ತು. ಸೊ ಅಲ್ಲಿಂದ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಟ್ವಿ ನಾವು.
ಫ್ರೆಂಡ್ಸ್, ಈಗ ಹೊರಟಿದ್ದೀವಿ. ಅಜ್ಜಿ, ಅಮ್ಮ, ಮಮ್ಮಿ, ಡ್ಯಾಡಿ, ಅಣ್ಣ, ನಾನು. ಫ್ರೆಂಡ್ಸ್, ಈಗ ಬೆಳಗ್ಗೆ ಎಷ್ಟು 4:45 ಆಗಿದೆ.
ಇದೇ ಮಂತ್ರಾಲಯ ಟೈಮಿಂಗ್ಸ್ ಹೆಸರು ಬಿಡ ಮನೆಗೆ ಅಂತ.
ಬಸ್ಸಲ್ಲಿದ್ದೀವಿ ನಾವು. ಸೀದಾ ದಾವಣಗೆರೆ ಬಸ್.
200 ರೂಪಾಯಿ ಚಾರ್ಜ್ ಆಗುತ್ತೆ ಅಷ್ಟೇ.
ಮಮ್ಮಿ, ಅಣ್ಣ, ಅಜ್ಜಿ ಎಲ್ಲರೂ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಇನ್ನು ಎದ್ದೇ ಇಲ್ಲ, ಅಮ್ಮ ಮಗಳು ಕಣ್ಣೇ ಬಿಡೋಂಗಿಲ್ಲ.
ಎಲ್ಲ ಫ್ರೆಂಡ್ಸ್ ಎದ್ದಿದ್ದೇವೆ.
ನೋಡಿ ಫ್ರೆಂಡ್ಸ್, ಈಗ bellary ಹೊಂಟೀವಿ. bellary ಯಿಂದ ಮುಂದೆ ಇವ್ರದ್ದು ದಾವಣಗೆರೆ ಬಸ್ ದಾವಣಗೆರೆ ಹೋಗ್ತಾರೆ, ನಾವು Shimoga ಹೋಗ್ತೀವಿ.
ಹರಿಹರದಿಂದ Shimoga.
ಸೊ ಬಸ್ಸಲ್ಲಿ ಇದ್ದೀವಿ. ಬಸ್ಸು 4:45ಕ್ಕೆ ಬಿಡುತ್ತೆ ಅಂತ, 5 ಗಂಟೆ ಬಿಡುತ್ತೆ ಅಂತ ಹೇಳಿದರು. ನೋಡೋಣ ಎಷ್ಟು ಗಂಟೆಗೆ ಹೋಗುತ್ತೋ.
ಫ್ರೆಂಡ್ಸ್, ಇಲ್ಲಿ ಎಂಟ್ರೆನ್ಸ್ ಆದ್ರೇ ಅದೇ ಲಾಡ್ಜ್ ನಾವು ಉಳ್ಕೊಂಡಿದ್ದು. ಅದೇ ಅಲ್ಲಿ ಕಾಣ್ತಾ ಇದೆಯಲ್ಲ. ಓಕೆ, ಬಾಯ್, ಹೊರಟಿದ್ದೀವಿ. ಮಂತ್ರಾಲಯ. ಜನ ಅಂತೂ ಸಿಕ್ಕಾಪಟ್ಟೆ ಇದ್ದಾರೆ. ನಾವೀಗ ದಾವಣಗೆರೆಗೆ ಹೋಗ್ತೀವಿ. ಇವಾಗ ಅಜ್ಜಿ ಮತ್ತು ಅಣ್ಣ ಇದ್ದಾರಲ್ಲ, ಅವ್ರನ್ನ ಅಲ್ಲಿ ಬಿಟ್ಟು ನಾವು ಹರಿಹರದಲ್ಲೇ ಇಳ್ಕೊಂಡು ಹೊರಟ್ವಿ.
ಸೊ ಫ್ರೆಂಡ್ಸ್, ನಾವು ಬಸ್ ಸ್ಟ್ಯಾಂಡಿಗೆ ಹೋದ ತಕ್ಷಣ ಬಸ್ಸೇನೋ ರೆಡಿ ಇತ್ತು, ದಾವಣಗೆರೆ ಬಸ್ಸೇ ರೆಡಿ ಇತ್ತು. ಸೊ ದಾವಣಗೆರೆನೇ ಹೋಗ್ಬಿಡೋಣ ಅಂತೇಳಿ ಅಂದ್ಕೊಂಡ್ವಿ. ಬಟ್ ಬಸ್ಸು ಅವರು ಹೇಳಿದರು ಕಂಡಕ್ಟ್ರು, ತುಂಬ ಲೇಟಾಗುತ್ತೆ, ಈಗ 5 ಗಂಟೆಗೆ ಬಿಟ್ಟರು ನಾವು ದಾವಣಗೆರೆ ಹೋಗೋದೇ 4 ಗಂಟೆ ಆಗುತ್ತೆ, ನಾವು ಸುತ್ತರ್ಕೊಂಡು ಹೋಗ್ತೀವಿ. ಸೊ ನೀವು ಬಳ್ಳಾರಿಗೆ ಹೋದರೆ ಬೆಟರು, ಬಳ್ಳಾರಿಯಿಂದ ನೀವು ಬಸ್ ಸಿಗುತ್ತೆ ಹೋಗಿ ಅಂತೇಳಿ. ಹಾಗಾಗಿ ನಾವು ಬಳ್ಳಾರಿಗೆ ಟಿಕೆಟ್ ತೆಗೆಸಿದ್ವಿ, ಫುಲ್ ಅಮೌಂಟ್ ಕೊಟ್ಬಿಟ್ಟು ತೆಗೆಸಿದ್ವಿ. ಯಾಕಂದರೆ Andra ದಿಂದ ಚಾರ್ಜ್ ಮಾಡ್ತಾರೆ, ಫ್ರೀ ಇರಲ್ಲ ಲೇಡೀಸ್ಗೆ. ಸೊ ಹಾಗಾಗಿ ನಾವು Andra ದಲ್ಲೇ ಇದ್ದೀವಿ. ಬಸ್ ಅಂತೂ ತುಂಬ ನಿಧಾನ ಅಂದರೆ ನಿಧಾನ ಹೋಗ್ತಾಯಿತ್ತು. ಹಾಗಾಗಿ ಇದು ಸುತ್ತರ್ಕೊಂಡು ಹೋಗುತ್ತೆ ಅಂತೇಳ್ಬಿಟ್ಟು ನಾವು ಬಳ್ಳಾರಿಗೆ ತೆಗೆಸ್ಕೊಂಡ್ವಿ ಟಿಕೆಟ್ನ. ಬಳ್ಳಾರಿಗೆ ಇಳಿದ್ಬಿಟ್ಟು ಅಲ್ಲಿಂದ ದುರ್ಗಾ ಬಸ್ಸು ಹೋಗೋಣ ಅಂತೇಳ್ಬಿಟ್ಟು ಸೊ ಹೊರಟ್ವಿ. ಅಂತೂ ಇಂತೂ bellary ಬಂದ್ವಿ ಫ್ರೆಂಡ್ಸು. bellary ಬಂದಾಗಲೇ 9 ಗಂಟೆ ಆಗಿತ್ತು. 9 ಗಂಟೆ ಬಂದು ನಾವು ಟಿಫನ್ ಸತ್ಗೂ ಮಾಡಿರಲಿಲ್ಲ ಬಿಡು, ಬಳ್ಳಾರಿಲಿ ಹೋಗ್ಬಿಟ್ಟು ತಿಂಡಿ ತಿನ್ಕೊಂಡು ಹೋಗೋಣ ಅಂತೇಳಿ bellary ಬಂದ್ವಿ. bellary ಬಸ್ ಸ್ಟ್ಯಾಂಡ್ ಇಳಿಯೋತ್ತಿಗೆ ನಮಗೆ ಬಸ್ ಆಲ್ರೆಡಿ ರೆಡಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಮತ್ತೆ ಟಿಫನ್ ಮಾಡ್ಕೊತ ನಿಂತರೆ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಮತ್ತು ಹಾಗೆ ಬಸ್ ಹತ್ತಿದ್ವಿ. ದಾವಣಗೆರೆ ಬಸ್ ಸಿಕ್ತು. ಸೊ ದಾವಣಗೆರೆ ದುರ್ಗದ ಮೇಲಾಸೆ ಹೋಗುತ್ತೆ, 12 ಗಂಟೆಗೆಲ್ಲ ದುರ್ಗ ಇರುತ್ತೆ ಅಂತಂದರು, 1 ಗಂಟೆಗೆ ದಾವಣಗೆರೆ ರೀಚ್ ಆಗುತ್ತೆ ಅಂದರು. ಸೊ ಹಾಗಾಗಿ ನಾವು ದುರ್ಗ ಇಳಿದ್ಬಿಟ್ಟು ಅಲ್ಲಿಂದ Shimoga ಹೋಗೋಣ ಅಂತೇಳಿ ನಾವು ದುರ್ಗ ತೆಗೆಸ್ಕೊಂಡ್ವಿ. ಅಮ್ಮ ಮತ್ತು ಮಗನಿಗೆ ದಾವಣಗೆರೆ ಟಿಕೆಟ್ ತೆಗೆಸಿ ಅಲ್ಲಿಂದ ಹೊರಟ್ವಿ. bellary ಟು ದುರ್ಗದ ರೋಡ್ ಅಂತೂ ಹೈವೇ ಅಂದರೆ ಹೈವೇ ಇದೆ ಫ್ರೆಂಡ್ಸ್. ರೋಡೇನೋ ತುಂಬಾ ಚೆನ್ನಾಗಿದೆ, ಆದರೆ ರೋಡ್ ಸಾಕ್ತಾನೆ ಇರಲಿಲ್ಲ. ಯಾಕೆಂದರೆ ಫುಲ್ ಬಿಸಿಲು ಅಂದರೆ ಬಿಸಿಲು, ಒಂದು ಮರ ಆಗಲಿ ಏನೂ ಇಲ್ಲ, ಸುತ್ತಮುತ್ತ ಬರೀ ಬಂಡೆ ಕಲ್ಲುಗಳೇ ಇದ್ವು. ಸೊ ಹಾಗಾಗಿ ಸಖತ್ತು ಟಯರ್ಡ್ ಅನಿಸ್ಬಿಡ್ತು ಒಂಥರ. ಬಿಸಿಲು ತುಂಬ ಒಂಥರ ನೆತ್ತಿ ಮೇಲೆ ಬರ್ತಾಯಿತ್ತು ಬಿಸಿಲು, ಅಷ್ಟು ಬಿಸಿಲಿತ್ತು. ಸೊ ಎಷ್ಟೊತ್ತಿಗೆ ನಾವು ನಮ್ಮ ಊರಿಗೆ ಹೋಗ್ತೀವಪ್ಪ ಅಂತ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅಂತೂ ಇಂತೂ ಅಮ್ಮರನ್ನ ನಾವು ಇಳಿದ್ಬಿಟ್ಟು ಅಮ್ಮರು ಹೋದರು. ಸೊ ನಾವು ಅಲ್ಲಿಂದ ಹೊರಟ್ವಿ. ಮನೆಗೆ ರೀಚ್ ಆದಾಗ ಫ್ರೆಂಡ್ಸ್ ಆಗಲೇ ನಾವು 3 ಗಂಟೆ ಆಗಿತ್ತು. ಸೊ ಅಲ್ಲಿಂದ ನಮಗೂ ಬಸ್ಸು ಲೇಟ್ ಆಯಿತು. ನಾವು ದುರ್ಗದಿಂದ Shimoga ಬಸ್ಸು ಸ್ವಲ್ಪ ಲೇಟಾಗಿ ಸಿಕ್ತು. ಸೊ ಫುಲ್ ರಶ್ ಇದ್ವಲ್ಲ, ಹಾಗಾಗಿ ಲೇಟ್ ಆಯಿತು. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ನಾವು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಲ್ಲಿಂದ. ಸೊ ಈ ಫೋಟೋ ಬಂದು ನಾವು MANTRALAYA ದಿಂದ ತಂದಿದ್ದ ಫೋಟೋ, ರಾಯರ ಫೋಟೋ. ಸೊ ಗುರುವಾರ ದಿವಸ ಓಪನ್ ಮಾಡಿ ಪೂಜೆ ಮಾಡಿದ್ದು. ಸೊ ಹೇಗಿದೆ ಫ್ರೆಂಡ್ಸ್ ಫೋಟೋ, ಚೆನ್ನಾಗಿದೆ ಅಲ್ವಾ ರಾಯರ ಫೋಟೋ? ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ವೀಡಿಯೋಸ್ ಹೀಗೆ ನೋಡ್ತಾಯಿರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay, bye bye.